ಎಲ್ಲ
ಎಲ್ಲಾರು ವಾಂಗ, ಆಲ್ವೇಸ್ welcomes you.
ಹಾ
ಇವತ್ ನಾವು ಬುಗ್ರಿ ಆಡ್ತಾ ಇದ್ವಿ, ಎಲ್ಲ ಬನ್ನಿ. ಇದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೀನ್ ರಾತ್ರಿ ಆಡ್ಕೊಂಡ್ ಬಂದಿದ್ದೀಯ. ಯಾಕೆ ಬೆಂಡಾಗಿದೆ ಮಾತಾಡ್ತಲ್ಲ? ಏನ್ ಮಾಡ್ಬಿಡಿ ಗೊತ್ತು. ಹಾ ಅದಕ್ಕೆ ಹೇಳೋದು ಉದ್ದು ಹೊಡಿಬಾರ್ದು ಅಂತ.
ಸೇಮ್ ಸೈಜ್ ದಪ್ಪ ಇಲ್ಲ.
ಏ ಕಟ್ ಮಾಡ್ಬೇಕು ತಾನೆ ಅದನ್ನ.
ಅಷ್ಟು ಉದ್ದ ಹೊಡಿಬಾರ್ದು.
ಒಂದ್ ಚೂರ ಹೊಡೆದಿಲ್ಲ.
ಹೊಂಟಾಯ್ತಾ? ಇಲ್ಲ ಕೊಡು.
ಸೀಳ್ ಬಿಟ್ಬಿಡ್ತಾ?
ಸೇಮ್ ದಪ್ಪ ಎರಡು ಏನ್ ಇದೇ ದಪ್ಪ ಇದೇ ದಪ್ಪ ಇದಕ್ಕಿಂತ.
ಅದ್ ಬಾಕ್ ಸ್ಟೆಪ್ ಹೊಡಿಬೇಕು, ರೌಂಡ್ ಹೊಡಿಬಾರ್ದು.
ನಾನು ಆಡೋದ್ ನಾನೇ, ನೀನ್ ಆಡ್ತಾ ಇರೋದು.
ಫಸ್ಟ್ ನೀನೇ ಉಟ್ಬಿಟ್ಟೆ ಕಣ ಗಿರಿ.
ಹೇಳ್ತದೆ ಬಾ ಆಡೋಣ.
ಮೊದ್ಲಿಗೆ ಕರೆಕ್ಟ್ ಆಗಿ ಮದುವೆ ಮಾಡಿದ್ರೆ ನೀನು ಹೋಯ್ತಾ Bugri?
ನಾನು ಹೇಳ್ದೆ ಹೊಡೆದೈತದೆ ಅಂತ.
ಕೊಡಿಲಿ.
ನಾನು ಹೇಳ್ದೆ ಅದು ಹೊಡೆದ್ರೆ ಹೊಡೆದೈತದೆ ಅಂತ.
ಎಷ್ಟೊಂದು ಬುರಿ ಇದು, ಎಷ್ಟೊಂದು Bugri?
ಐವ ಐವತ್ತು ರೂಪಾಯಿ ಹೊಡಿ, ಏನಾಗಲ್ಲ ನೋಡುವ. ಅಣ್ಣ ಹೋಗ ಕೊಡೋಣ ಹೊಡಿಯೋಣ.
ಏನಾಗಲ್ಲ ಹೊಡೀರ.
ಬಡಿ ಬಂದ್ರೆ ಏನಾಗಲ್ಲ
ಏ ಒಳ್ಳೆ ಭಯ ಕೊಡುದು ಐದು ರೂಪಾಯಿಗೆ.
ಇನ್ನ ನಾಲ್ಕು ತತ್ತೀವಿ.
ಅಂತ ತಾನೆ ಟೆನ್ಷನ್ ತಗೋಬೇಡ.
ಕೊಡೋದೇವ್ರು ಎಲ್ಲ ಅವನೇ, ಕೊಡೋದೇವ್ರು ಎಲ್ಲ ಅವನೇ.
ಕೊಡಲೇ ಹೇಳ್ತೀನಿ ನಿಮಿಷ.
ಎಲ್ಲ ರೆಡಿ ಮಾಡ್ತಾರೆ, Bugri ಎಲ್ಲ ತಟ್ಟಗಾಡ್ತವೆ ಅಂತ. ಮಳೆ ನೋಡ್ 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 ಹೊಡಿತವ್ರೆ. ಇಂಜಿನಿಯರು ಫುಲ್ಲು ತಗೊಂಡಿರ್ಬೇಕು.
ತಿಳ್ಕೊಳ್ರಿ ಡಾಕ್ಟ್ರೆ.
ಡಾಕ್ಟರ್ಗೆ ಏನ್ ಹಿಡ್ಕೊಳಕ್ಕೂ ಬರಲ್ಲ ಗುರು.
ನಮ್ ಗಿರೀಶ್ ಅಂತ ಇವರು ನಾಲ್ಕು ಗಾಡಿ ಓನರು. ರಾತ್ರಿ ಎಲ್ಲ ಗೇಯ್ಕೊಂಡು ಇವಾಗ ಬಂದವ್ರೆ ನಮ್ ಜೊತೆ Bugri ಆಡಕ್ಕೆ. ಹೊಸ ಪ್ರತಿಭೆ, ಲಾಸ್ಟ್ ವಾರ ಇರ್ಲಿಲ್ಲ, ಈ ವಾರದಿಂದ ನಮ್ ಜೊತೆ ಜಾಯ್ನ್ ಆಗವ್ರೆ. ಎಲ್ಲ ವಿಚಾರಕ್ಕೂ ನಮ್ ಜೊತೆ ಇರ್ತಾರೆ. ಏನಂತೀರಾ ಗಿರೀಶ್?
Okay
Okay done.
ತೋರ್ಸ್ಲಾ? ಓಯ್ ತೋರ್ಸು.
ಎಲ್ಲ ಬುಗ್ರಿ ಆಡ್ತಾ ಇದೀವಿ.
Buguri ಆಡ್ತಾ ಇದೀವಿ ನೋಡ್ರಿ,
Buguri ಆಡ್ತಾ ಇದೀವಿ.
ನಿಮ್ಗೆಲ್ಲ ತಿಳಿಸಕ್ಕೆ ಆಡ್ತಾ ಇದೀವಿ.
ಬಂದ್ಬಿಡ್ರಿ ನಮ್ ಜೊತೆಗೆ.
ಇವಾಗ ಆಟದ ಹೆಸರು ಬಂದ್ಬಿಟ್ಟು ಬೆಂಗಳೂರು ಅಂತ, ಬೆಂಗಳೂರು ಬುಗ್ರಿ ಅಂತ. ಅದರಲ್ಲಿ ಈ ಕಡ್ಡಿ ಇಟ್ಟಿರ್ತೀವಿ ಒಂದು, ಆ ಕಡ್ಡಿನ ಯಾರು ಎಬ್ರಿಸ್ತಾರೆ ಇಂಥ ನನ್ನ ಮಕ್ಳಿಗೆ ಏನ್ ಮಾಡೋಣ ಹೇಳು, ಇಂಥವ್ರಿಗೆ ಏನ್ ಮಾಡೋಣ ಹೇಳ್ರಿ.
ಎಬ್ರಿಸದ ಎಬ್ರಿಸ್ದ ಅವನು ಬಿಡು, ಕಟ್ ಮಾಡ್ತೀನಿ.
ಕಟ್ ಮಾಡ್ಬೇಡ, ಹಂಗೆ ಹಾಕು, ಫೇಮಸ್ ಆಗಿ.
ಹೇಳು.
ಇವಾಗ ಈ ಬೆಂಗಳೂರು ಆಟದಲ್ಲಿ ಫಸ್ಟ್ ಯಾರು ಕಡ್ಡಿ ಎಬ್ರಿಸ್ತಾರೆ, ಎಬ್ರಿಸಿದ ತಕ್ಷಣ ಎಲ್ಲ ಹಿಂಗೆ ಅಪಿಟ್ ಎತ್ಬೇಕು. ಅಪಿಟ್ ಎತ್ತೋದು ಗೊತ್ತಾ ನಿಮ್ಗೆ ಹೆಂಗೆ ಅಂತ? ಏ ತೋರ್ಸೋ, ಅವ್ರಿಗೆ ಗೊತ್ತಿರಲ್ಲ. ಹ್ಮ್ ಹಿಂಗೆ ಎತ್ಬೇಕು.
ಅಷ್ಟೇ,
ಕಡ್ಡಿ ಯಾರು ಎಬ್ರಿಸ್ತಾರೋ ಅವ್ರು ಎತ್ತಂಗಿಲ್ಲ.
ಅವರು ಹಚ್ಬೇಕು,
ಇಲ್ಲ
ಅವರೇ ಎತ್ತು.
ಅವರೇ
ಇಲ್ಲ, ಕಡ್ಡಿ ಕಡ್ಡಿ ಎಬ್ರಿಸ್ತಾರ ಎತ್ತಂಗಿಲ್ಲ.
ಎತ್ಬೇಕು ಯಾರು ಹೇಳಿದ ಆಟದ
ಆಮೇಲೆ ಎಲ್ಲರೂ
ಹೌದಾ?
ಇವಾಗೇ ಗೊತ್ತಿಲ್ಲ.
ತಳ್ಬಿಡ್ತಾರೆ.
ಹಂಗ ಕಡ್ಡಿ ಕಡ್ಡಿ ಎಬ್ರಿಸಿದರು ತೆಗೆದ್ರು ಅಂತ ತೆಗೀರಿ ಅಂದ್ರೆ ಒಟ್ಟೆ ಯಾರು ಲಾಸ್ಟಲ್ಲಿ ಎತ್ತುತ್ತಾರೆ ಅವರು ಅಂಡದೊಳಿಕೆ ಅವ್ರ ಬುಗ್ರಿನ
ಗೊತ್ತಿದ್ರಲ್ವ?
ಬುಗ್ರಿನ ಇಡ್ಬೇಕು.
ಇಡಬೇಕು.
ಓಕೆ ಡನ್.
ಆಮೇಲಿಂದ ನೆಕ್ಸ್ಟ್ ಆ ಬುಗ್ರಿನ ಎಬ್ರಿಸ್ತವ್ರು ಅವರಿಬ್ರು ಕಾಂಪಿಟೇಷನ್ ಇರುತ್ತೆ. ಅವರಿಬ್ರಲ್ಲಿ ಯಾರು ಫಸ್ಟ್ ಎತ್ತುತ್ತಾರೆ ಅವ್ರು ಬಚಾವ್ ಆಯ್ತಾರೆ, ಲಾಸ್ಟಲ್ಲಿ ಎತ್ತಿದವರು ತಗ್ಲಾಕತ್ತಾರೆ. ಈ ಥರ ಆಟದ ರೂಲ್ಸ್ ಇರುತ್ತೆ. ಲೊಡ್ಡೆ ಬಿಟ್ಟರೆ ಎಲ್ಲರೂ ಎತ್ಬೇಕು, ಅದ್ರಲ್ಲಿ ಲಾಸ್ಟಲ್ಲಿ ಯಾರು ತಗ್ಲಾಕತ್ತಾರೆ ಅವರು ಇಡಬೇಕು.
ಅವರು
ಈ ಥರ ಆಟದ ರೂಲ್ಸ್.
ಇವಾಗ ಹಿಡ್ಕೊಂಡು ಹಿಂಗ್ ಅಂದಿದ ತಕ್ಷಣ ಅಣ್ಣ ಅನ್ಬೇಕು, ಇಲ್ಲಾಂದ್ರೆ ಚೌಟಿ ತಗೊಂಡು ಹೊಡಿಬೋದು.
ಹ್ಞೂ ಹೊಡಿಬಾರ್ದು.
ಕತ್ತಿನ ಮೇಲೆ ಚೌಟಿ ಅಂತ ಹೇಳ್ಬೇಕು, ಇಲ್ಲ ಚೌಟಿ ತಗೊಂಡು ಹೊಡಿಬೋದು. ನಂದು ಬದ್ರಿ ಮಾಮೂಲ್ ನೋಡ್ರಿ ಹೆಂಗ್ ತಿರುಗ್ತಾ ಇದೆ.
ಎಲ್ಲ ಕೊರಿತಾವಲ್ರಿ.
ಮಗ ಮಗ ಇಡು.
ಹತ್ರ ಬಾರೋ, ಇಲ್ಲಿ ಬುಗ್ರಿ ತೋರ್ಸು.
ಯೆಲ್ಲೋ ಕಲರು ಬ್ಲೂ ಕಲರು ಒಂದೇ ಇರೋದು.
ನೀನೇನಕ್ಕೆ ಎತ್ಕೋತೀಯ?
ನಮ್ ಮುಗೀತು, ನಮ್ ಮುಗೀತು ನನ್ನ ಹತ್ರ.
ಇತ್ತಲ್ಲ ಬಿಡು.
ನಾನು
ನಮ್ದು ಮುಗೀತಪ್ಪ.
ಏರೋಪ್ಲೇನ್
ಅಪ್ಪಿ.
ಅಪ್ಪಿ
ಅಪ್ಪಿಟ
ಬದ್ರಿ ಮಾಮ ಚರಣ, ಬದ್ರಿ ಮಾಮ ಚರಣ,
ಅಪ್ಪಿಟಪ್ಪ.
ಚರಣ.
ಭಟ್ರು ಚರಣ್ ಅವರು ತಗ್ಲಾಕೊಂಡಿದ್ದಾರೆ.
ಅಯ್ಯ ಆಯ್ತು ಹೊಡೀರಪ್ಪ. ಎಬ್ರುಸ್ರಿ ಯಾರು ಬಿಟ್ಟಿದ್ರೆ. ಯಾಕೆ ಹಳೇದಿಲ್ಲ?
ಅಪ್ಪಿಟ್
ರಂಗ
ಅಮಿತು.
ರಂಗ ಯಾಕೆ ಅವನೇ ಫಸ್ಟ್ ಎತ್ತಿದ್ದು? ಸಾಕ್ಷಿ ಬೇಕಾ? ಸಾಕ್ಷಿ ಬೇಕಾ?
ದೊಡ್ಡ ಯಾರು ಬಿಟ್ಟಿದ್ದು?
ಈಗ ಅವ್ರು ಅವ್ರಿಗೆ ಹಸಿರು
ಅಪ್ಪಿ.
ಆಡ್ತು ಆಡ್ತು ಆಡ್ತು.
ಏಯ್ ಹಂಗ್ ಬಿಡೋದಲ್ಲ.
ಯಾರಲ್ಲಿ ನಿನ್ಗೆ ಹಾಕಿದ್ರು? ಏನೋ ಗಿರಿ ಹಿಂಗ್ ಗುಡಿ ಗುರಿ ಇತ್ತವನೆ, ನಾನು ಒಂದೇ ಹೊಡ್ದಿಲ್ಲ.
ತಿರ್ತಾನ್ ಬಿಡ.
ಅಪ್ಪಿ, ನಾನು ತಿರ್ಬೇಕಾದ್ರೆ ನೀನ್ ತಿರ್ಬೇಕೇ ಇಲ್ಲ.
ಏನೋ ಇದು ಕಲರ್ಗಳು ಹಿಂಗೆ.
ಕಲರ್ ಕಲರ್ ಗುಡಿ, ಕಲರ್ ಕಲರೇ.
ನನ್ ದೊಡ್ಡ ಎಷ್ಟು ಬಿದ್ದೈತೆ.
ಹಾಫ್ ಬನ್ನಾನ ಫುಲ್ ಕೇಳ್ಕೊಂಡು ಹೋಗ್ಬಿಡು.
ನೋಡಿ ಗಾಯ್ಸ್, ಹೆಂಗ್ ಬಿಡ್ತಾರೆ ನೋಡಿ ಗಾಯ್ಸ್ ಕೈ ಮೇಲೆ ಬದ್ರಿ ಮಾಮ. ಐಫೈ ಮಚ್ಚಿ.
ಆ, ಈಗ ಇಗ್ರಿ ಇಗ್ರಿ.
ಹಿಡಿಗಿರಿ.
ಅವನಪ್ಪನ
ಇಲ್ಲ ಬಂದ.
ನಾನೇ ನಾನು ಹಾಕ್ತಾ ಇಲ್ವಾ?
ನಾವಿಬ್ರು ಅಷ್ಟೇ.
ಏ, ನಾನು ನಾನು ಹೇಳ್ಬೇಕಾ ನಿನಗೆ ಆಟನ?
ಅಪ್ಪನ ಏ ಅಪ್ಪನ ಕೈಲಲ್ಲಿ
ಹಾ, ಅಲ್ಪ ವಿರಾಮ ತಗೊಂಡೋಗಿದ್ದ ಅವನು.
ತಿರ್ಗೈತಪ್ಪ.
ತಿರ್ಗೈತಪ್ಪ.
ಮಳೆ ಬಂದು ಬಂತು ಅಂದ್ರೆ ಮುಗೀತು.
ಯಾವತ್ತರ ಆಡಕ್ ಬಂದ್ರೆ
ಇಲ್ಲ, ನನ್ ಬಂದ್ರಿ.
ಇಲ್ಲಿ ಇಲ್ಲಿ ಇಲ್ಲ.
ಇಲ್ಲ. ಇಲ್ಲ ಇಲ್ಲ, ಏಟು ಏಟು.
ಲೊಟ್ಟೆ ಆಯ್ತು ಸುಮ್ಮನೆ.
ಇಲ್ಲ ಇಲ್ಲ.
ಓಯ್ ಲಡ್ಡೆ ಏಟ್ ಅಷ್ಟೇ, ಲೊಟ್ಟೆ ಏಟ್ ಅಷ್ಟೇ.
ಇಲ್ಲಿ ಎತ್ತಾಯ್ತು ಬಿಡು ಮರಿ.
ಬಿಡು.
ಕಲ ಕಲ.
ಆಡಕ್ ಬರತ್ತಲ್ಲ, ರೂಲ್ಸ್ ಗೊತ್ತಿರ್ಬೇಕು.
ಎರಡು ಸರ್ಕಲ್ ಡೌನು ರೈಟು.
ಇಲ್ಲ, ಡೌನ್. ಇಲ್ಲ, ಹಿಂಗ್ ಹೋದ್ರು ಅಲ್ಲಿ.
ಹಿಂಗೆ ಹೋಗ್ಬಿಡ್ರಿ. ಸ್ಟ್ರೈಟು ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೋಗ್ಬಿಡ್ರಿ.
ಲೆಫ್ಟ್.
ಆಟ ರೂಲ್ಸ್ ಗೊತ್ತಿರೋದಲ್ಲ, ಕಲಿಬೇಕು.
ಆಟ ನೋಡ್ಲಾ? ಹೊಡಿಯ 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 ಹೊಡಿಯ, ಆಯ್ತು ಹೊಡಿಯ. ಎಲ್ಲ ಕೈ ಎತ್ತುತ್ತೀರಾ? ಆ, ಇದಕ್ಕೆ ಕೈ ಎತ್ತುತ್ತದ ಬಿಡು. ತಿರ್ಕೈತ್ಲೇ ಮರಿ, ಮಡ್ಗ ಮಡಗಲೇ ಮರಿ.
ಅಪೀಟ್ ಅಪೀಟ್ ಅಪೀಟ್.
ಓ ಅಪ್ಪ ಹೊಡೆ.
ಅಷ್ಟೇ ಅಷ್ಟೇ ಇಡು.
ಯಾಕೆ?
ಏ
ತಿರುಗ್ತಾ ಎತ್ತಲಿಲ್ವಾ?
ಅಪ್ಪಿಡತಿಲ್ವಾ?
ವಿಡಿಯೋ ಐತೆ, ಬೇಕಾ ತೋರ್ಸ್ಲಾ?
ಅಲ್ಲಪ್ಪ, ನೀವ್ ಯಾರು ಎತ್ತಿಲ್ವಲ್ಲ?
ಏನಕ್ಕೆ ಎತ್ಬೇಕು?
ನೀವಿಬ್ರು ಅಷ್ಟೇ ಹಚ್ಬೇಕು.
ತಿರುಗ್ತೈತಲ್ಲ Bugri.
ಏಯ್, ಇದೇನ್ ಎಲ್ಲರೂ.
ಲೊಡ್ಡೆ ಲೊಡ್ಡೆ.
Bugri ತಿರುಗ್ತೈತೆ, ಲೊಡ್ಡೆ ತಿರ್ಗಿ ಎಲ್ಲರೂ ಎತ್ಬೇಕು,
ಅವಲಿಂದ ಹೆಂಗ್ ಮಾಡಿದ್ದು?
ನಾವಿಬ್ರು ಅಷ್ಟೇ.
ಸರಿನಾ? Bugri ತಿರುಗ್ತಿತ್ತಲ್ಲಿ.
ಲಡ್ಡೆ ಹೊರೆ ಮಾತ್ರ ಎಲ್ಲರೂ ಎತ್ಬೇಕು.
ಹಂಗ.
Bugri ತಿರುಗ್ತಾರೆ, ಚಾವಟಿನೇ ಸುತ್ತಂಗಿಲ್ಲ.
ಆಡೋದಲ್ಲ, ಆಟ ರೂಲ್ಸ್ ಗೊತ್ತಿರ್ಬೇಕು.
ಆಟದ ರೂಲ್ಸ್ ಅವಲ್ಲ ಏನ್ ಹೇಳಿದ್ ಕೇಳಿಸ್ಕೊಂಡಿಲ್ಲ ನೀನು.
Bugri ತಿರುಗ್ತಾರೆ, ಚಾವಟಿನೇ ಸುತ್ತಂಗಿಲ್ಲ.
ಹ್ಮ್.
ಆ, ಈ ಬುಗ್ಗಿರಿ ಅಂತೂ ಏತ್ಕೋ ಪಾತ್ಕೋ. ಈಗ ಕಲ್ತಿದ್ದೀನಿ.
ಲೊಟ್ಟೆ ಏಟು?
ಲೊಡ್ಡೆನಾ? ಲೊಡ್ಡೆನಾ?
ಲೊಟ್ಟೆನಾ?
ಲೊಟ್ಟೆ ಏಟು ಅಪ್ಪಿಟ್ಟು
ಅಪೇಟು.
ಸಾಲ.
ಹಲೋ.
ಎಲ್ಲರೂ ಹತ್ತಂದ್ರೆ ಹತ್ತರ.
ಏಯ್.